ನರೇಂದ್ರ ಮೋದಿಜಿಯವರ ಕೈಯನ್ನು ಬಲಪಡಿಸುವಂಥ ನಿಟ್ಟಿನಲ್ಲಿ ನಮ್ಮ ಜೊತೆ ಇವತ್ತು ಎನ್ ಡಿ ಎ ಪಾರ್ಟ್ನರ್ ಆಗು ಕೂಡ ಅವರಿದ್ದಾರೆ, ಜೆ ಡಿ ಎಸ್ ಪಕ್ಷ. ನಾನು ನಿನ್ನೆ ಪ್ರಸ್ತಾಪ ಮಾಡಿರುವಂಥದ್ದು, ಎರಡು ಸಾವಿರದ ಎಂಟರಲ್ಲೇ ಭಾರತೀಯ ಜನತಾ ಪಾರ್ಟಿ ನೂರ ಹತ್ತು ಶಾಸಕರುಗಳನ್ನು ನಾವು ಗೆದ್ದಿದ್ವಿ. ರಾಜ್ಯದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರ ಅಪೇಕ್ಷೆ ಭಾರತೀಯ ಜನತಾ ಪಾರ್ಟಿ ಮುಂದೆ ಅಧಿಕಾರಕ್ಕೆ ಬರಬೇಕು, ಕಾರ್ಯಕರ್ತರ ಒಂದು ಅಪೇಕ್ಷೆ ಇದೆ. ಇವತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷ ಒಟ್ಟಾಗಿರಬೇಕು, ಇದು ಅಪೇಕ್ಷೆ ಯಾರ್ದು? ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರದು. ದೇವೇಗೌಡಜಿಯವರು, ಮಾಜಿ ಪ್ರಧಾನಮಂತ್ರಿಗಳು ನಿನ್ನೆ ಏನೇನು ಮಾತನಾಡಿದ್ದಾರೆ ಪಟ್ಟಣ ಲೋಕಲ್ ಬಾಡಿ ಎಲೆಕ್ಷನ್ಸ್ ಬಗ್ಗೆ, ಮಾಜಿ ಪ್ರಧಾನಮಂತ್ರಿಗಳು ಗೌರವಾನ್ವಿತ ದೇವೇಗೌಡರವ್ರ ಬಗ್ಗೆ ನಮ್ಮೆಲ್ರಿಗೂ ಕೂಡ ಗೌರವ ಇದೆ. ರಾಜಕೀಯ ಮುತ್ಸದ್ದಿಗಳು ಕೂಡ ಹೌದು. ಮಾಜಿ ಪ್ರಧಾನಮಂತ್ರಿಗಳಾಗಿ ಕೇಂದ್ರದಲ್ಲಿ ನರೇಂದ್ರ ಮೋದಿಜಿಯವರ ಕೈಯನ್ನು ಬಲಪಡಿಸುವಂಥ ನಿಟ್ಟಿನಲ್ಲಿ ನಮ್ಮ ಜೊತೆ ಇವತ್ತು ಎನ್ ಡಿ ಎ ಪಾರ್ಟ್ನರ್ ಆಗು ಕೂಡ ಅವರಿದ್ದಾರೆ, ಜೆ ಡಿ ಎಸ್ ಪಕ್ಷ. ನನ್ನ ಬಗ್ಗೆನೂ ಕೂಡ ನಾಲ್ಕು ಒಳ್ಳೆ ಮಾತುಗಳನ್ನು ಆಡಿದ್ದಾರೆ, ಅದು ಒಂದು ಭಾಗ. ನಾನು ನಿನ್ನೆ ಪ್ರಸ್ತಾಪ ಮಾಡಿರುವಂಥದ್ದು ನೋಡಿ, ರಾಜ್ಯದಲ್ಲಿ ಎರಡು ಸಾವಿರದ ಎಂಟರಲ್ಲೇ ಭಾರತೀಯ ಜನತಾ ಪಾರ್ಟಿ ನೂರ ಹತ್ತು ಶಾಸಕರುಗಳನ್ನು ನಾವು ಗೆದ್ದಿದ್ವಿ. ಎರಡು ಸಾವಿರದ ಹದಿನೆಂಟರಲ್ಲಿ ನೂರ ನಾಲ್ಕು ಶಾಸಕರನ್ನು ನಾವು ಗೆದ್ದಿದ್ದೇವೆ. ಅಂದರೆ ಪ್ರತಿ ಬಾರನೂ ಕೂಡ ಸ್ಪಷ್ಟ ಬಹುಮತಕ್ಕೆ ಐದು ಹತ್ತು ಸೀಟ್ಗಳಿಂದ ನಾವು ವಂಚಿತರಾಗಿದ್ದೇವೆ. ರಾಜ್ಯದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರ ಅಪೇಕ್ಷೆ ಭಾರತೀಯ ಜನತಾ ಪಾರ್ಟಿ ಮುಂದೆ ಅಧಿಕಾರಕ್ಕೆ ಬರಬೇಕು, ಕಾರ್ಯಕರ್ತರ ಒಂದು ಅಪೇಕ್ಷೆ ಇದೆ. ಮೊನ್ನೆ ನಡೆದಂಥ ಪಟ್ಟಣ ಪಂಚಾಯಿತಿ ಚುನಾವಣೆ ದಕ್ಷಿಣ ಕನ್ನಡದ ಬಜಪೆ ಇರ್ಬೋದು, ಕಿನ್ನಗೋಳಿ ಇರ್ಬೋದು, ಕಾರವಾರದ ಮಂಕಿ ಪಟ್ಟಣ ಪಂಚಾಯಿತಿ ಇರ್ಬೋದು, ಬೆಂಗಳೂರು ಗ್ರಾಮಾಂತರದ ಬಾಶೆಟ್ಟಿಹಳ್ಳಿ ಇರ್ಬೋದು, ಮಸ್ಕಿ, ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟ ಬಹುಮತನ ತಗೊಳ್ಳೋದ್ರಲ್ಲಿ ಯಶಸ್ವಿಯಾಗಿದೆ. ಹಾಗಾಗಿ ಸಹಜವಾಗಿಯೇ ಕಾರ್ಯಕರ್ತರಿಗೆ ನಾನೊಬ್ಬ ರಾಜ್ಯದ ಅಧ್ಯಕ್ಷನಾಗಿ ವಿಶ್ವಾಸ ಬರುವಂಥ ನಿಟ್ಟಿನಲ್ಲಿ ನಾನು ಮಾತನಾಡಬೇಕಾಗಿರ್ತಕ್ಕ ನನ್ನ ಕರ್ತವ್ಯ. ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷ ಒಟ್ಟಾಗಿರಬೇಕು, ಇದು ಅಪೇಕ್ಷೆ ಯಾರ್ದು? ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರದು. ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾಜಿಯವರು, amitshah ಅವರು ತೀರ್ಮಾನ ಮಾಡಿರ್ತಕ್ಕಂಥದ್ದು.
ದೇವೇಗೌಡಜಿಯವರು, ಮಾಜಿ ಪ್ರಧಾನಮಂತ್ರಿಗಳು ನಿನ್ನೆ ಏನೇನು ಮಾತನಾಡಿದ್ದಾರೆ ಪಟ್ಟಣ ಲೋಕಲ್ ಬಾಡಿ ಎಲೆಕ್ಷನ್ಸ್ ಬಗ್ಗೆ, ಮುಂದೆ ಎಂ ಪಿ ಮತ್ತು ಎಮ್ ಎಲ್ ಎಲೆಕ್ಷನ್ ಒಟ್ಟಾಗಿ ಹೋಗ್ತೇವೆ ಅಂತ ಹೇಳಿದ್ದಾರೆ. ಸಂತೋಷ, ನಮ್ಗೆ ಯಾರು ಬೋಗ ಅದ್ರ ಬಗ್ಗೆ ಪ್ರಶ್ನೆನೇ ಇಲ್ಲ. ಯಾಕೆಂದ್ರೆ ಅಂತಿಮವಾಗಿ ನಮ್ಮದೊಂದು ರಾಷ್ಟ್ರೀಯ ಪಕ್ಷ ಇದೆ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು, ಮಾಜಿ ಪ್ರಧಾನಮಂತ್ರಿ ದೇವೇಗೌಡಜಿಯವರು ಯಾವ ರೀತಿ ಅವರು ಮಾರ್ಗದರ್ಶನವನ್ನು ಮಾಡ್ತಾರೆ, ಪಕ್ಷದ ಕಾರ್ಯಕರ್ತನಾಗಿ, ರಾಜ್ಯದ ಅಧ್ಯಕ್ಷನಾಗಿ ನಮ್ಮ ಪಕ್ಷದ ವರಿಷ್ಠ ಏನು ಹೇಳ್ತಾರೆ ಅದು ಕೇಳಬೇಕಾಗಿರ್ತಕ್ಕಂಥದ್ದು ನನ್ನನ್ನು ಸೇರಿ ಈ ರಾಜ್ಯದ ಪ್ರತಿಯೊಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನ ಕರ್ತವ್ಯ. ಅದು ನಾವು ಮಾಡೇ ಮಾಡ್ತೇವೆ, ಅದ್ರ ಬಗ್ಗೆ ಯಾವುದೇ ಒಂದು ಗೊಂದಲ ಇಲ್ಲ. ಹಾಗಾಗಿ ಇದನ್ನು ಯಾಕೆಂದರೆ ನಿನ್ನೆ ದಿನ ಬೇರೆ ಬೇರೆ ಸುದ್ದಿವಾಹಿನಿಗಳಲ್ಲಿ ಬೇರೆ ಬೇರೆ ರೀತಿ ವಿಶ್ಲೇಷಣೆ ನಡೀತಾ ಇದ್ದಾವೆ, ಅದನ್ನು ಕೂಡ ನಾನು ಗಮನಿಸಿದ್ದೇನೆ. ರಾಜ್ಯದ ಅಧ್ಯಕ್ಷನಾಗಿ ನನ್ನ ಕಾರ್ಯಕರ್ತರಿಗೆ ಏನು ಸಂದೇಶವನ್ನು ಕೊಡಬೇಕು ಅದು ಕೊಟ್ಟಿದ್ದೇನೆ. ಅಂತಿಮ ಒಂದು ರಾಷ್ಟ್ರೀಯ ಪಕ್ಷ, ಅದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ. ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಾಗಿ ಯಾವುದೇ ಒಂದು ಗೊಂದಲ ಇಲ್ಲದೇನೆ ಲೋಕಸಭಾ ಚುನಾವಣೆಯನ್ನು ಯಶಸ್ವಿಯಾಗಿ ಎದುರಿಸಿದ್ದೇವೆ. ಮಾನ್ಯ ದೇವೇಗೌಡರು ಹೇಳಿದಾಗೆ ಮುಂದಿನ ವಿಧಾನಸಭೆ ಲೋಕಸಭಾ ಚುನಾವಣೆಯನ್ನು ಒಟ್ಟಿಗೆ ಹೋಗ್ತೇವೆ ಅಂತ ಹೇಳಿದ್ರೆ ಅದು ಸ್ವಾಗತ ಮಾಡ್ತೇವೆ ನಾವು.
ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಫ್ರೆಂಡ್ಲಿ ಫೈಟ್ಗೆ ಬಿಜೆಪಿ ಕೂಡ ರೆಡಿನಾ ಸರ್ ಹಾಗಿದ್ರೆ?
ಖಂಡಿತ ನಾವೊಂದು ಪಕ್ಷದ ನಮ್ಮ ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ ಅಥವಾ ಸ್ಥಳೀಯವಾಗಿ ಕಾರ್ಯಕರ್ತರು ಏನು ಅಭಿಪ್ರಾಯ ಕೊಡ್ತಾರೆ, ಅಭಿಪ್ರಾಯದ ನಂತರ ನಮ್ಮ ಪಕ್ಷದ ಹಿರಿಯ ವರಿ ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ, ನಾವೆಲ್ಲರೂ ಕೂಡ ಅದಕ್ಕೆ ಬದ್ಧರಾಗಿರ್ತೇವೆ. ಒಟ್ಟಿಗೆ ಹೋಗ್ಬೇಕು ಅಂದ್ರೆ ಒಟ್ಟಿಗೆ ಹೋಗ್ತೇವೆ.
ಅದು ವಿಚಾರ ಏನಂತಂದ್ರೆ, ದೊಡ್ಡಬಳ್ಳಾಪುರದಲ್ಲಿ ನಮ್ಮ ಶಕ್ತಿ ಹೆಚ್ಚಿದೆ, ಆದ್ರೆ ನಮ್ಗಲ್ಲಿ ಸೀಟ್ ಕೊಟ್ಟಿಲ್ಲ ಅನ್ನೋಂಥ ವಿಚಾರ ಬಂತು ಅನ್ನೋಂಥದ್ದು ಆ, ಹೇಳಿರ್ತಕ್ಕಂಥದ್ದು ದೇವೇಗೌಡರು.
ಇಲ್ಲ, ಅದ್ರ ಬಗ್ಗೆ ನಂಗೆ ಸಂಪೂರ್ಣ ಮಾಹಿತಿ ಇಲ್ಲ, ಅಂದರೆ ತಿಳ್ಕೊಳ್ತೇನೆ ಅದ್ರ ಬಗ್ಗೆ ಏನು ಅಂತೇಳಿ. ಆದರೆ ಮಾನ್ಯ ದೇವೇಗೌಡರು ಹೇಳಿರ್ತಕ್ಕಂಥದ್ದು ನಾವು ತಪ್ಪಾಗಿ ಅರ್ಥ ಅರ್ಥೈಸ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಆಗಲೇ ಹೇಳಿದ್ದಲ್ಲ, ಅವರು ಒಬ್ಬ ಹಿರಿಯರಿದ್ದಾರೆ, ಮಾಜಿ ಪ್ರಧಾನಮಂತ್ರಿಗಳು, ಮುತ್ಸದಿ ರಾಜಕಾರಣಿಗಳು. ಈ ರಾಜ್ಯದಲ್ಲಿ ಹೋರಾಟದಿಂದ ಮೇಲೆ ಬಂದಿರತಕ್ಕಂಥವ್ರು ಇಬ್ಬರೇನೆ. ಬಡವರ ಮಧ್ಯೆ, ರೈತರ ಮಧ್ಯೆ ಇದ್ದು ಹೋರಾಟ ಮಾಡಿ ಮೇಲೆ ಎದ್ದು ಬಂದಿರತಕ್ಕಂಥ, ರಾಜಕಾರಣದಲ್ಲಿ ಎತ್ತರಕ್ಕೆ ಬೆಳೆದಿರ್ತಕ್ಕಂಥದ್ದು ಒಂದು ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು, ಮತ್ತೊಂದು ಕಡೆ ಮಾಜಿ ಮುಖ್ಯಮಂತ್ರಿಗಳು ರೈತ ನಾಯಕರಾಗಿರ್ತಕ್ಕಂಥ ಯಡಿಯೂರಪ್ಪನವರು. ಇದನ್ನು ಯಾರೂ ಕೂಡ ಅಲ್ಲಗೆಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಯಡಿಯೂರಪ್ಪನವ್ರನ್ನ ಎಷ್ಟು ಗೌರವ ಕೊಡ್ತೀನೋ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡರ ಬಗ್ಗೆನೂ ಅಷ್ಟೇ ಗೌರವ ನಮಗೆಲ್ಲರೂ ಕೂಡ ಇದೆ. ಧನ್ಯವಾದ, thank you.
Sir, ಒಂದು ಒಂದು ನಿಮಿಷ ಸರ್, ಇನ್ನೊಂದು, ತಾವು ಯಾವಾಗಲೇ ಎಲೆಕ್ಷನ್ ನಡೆದ್ರು ನೂರ ನಲವತ್ತು ಸ್ಥಾನವನ್ನ ಗೆಲ್ತೀವಿ ಅನ್ನುವಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು ಸರ್. ಇದಕ್ಕೆ ಎಂ ಬಿ ಪಾಟೀಲ್ ಅವರು ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ. ಕನಸು ಕಾಣ್ತಿದ್ದಾರೆ, ವಿಜಯೇಂದ್ರ ಅವರೇ ಇರೋದಿಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ, ಫಸ್ಟ್ ಟೈಮ್ ಗೆದ್ದು ಅಧ್ಯಕ್ಷರಾದ ಸಂದರ್ಭ ಅಲ್ಲ.
ನನ್ನ ಕನಸಿರುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಯಾವಾಗಲೂ ಕೂಡ ಕೊರಗ್ತಾ ಇರ್ತಾರೆ.
ಏನ್ರಿ ಬಿ ಜೆ ಪಿಯವ್ರು ನೀವು ಮಾತನಾಡ್ತೀರಿ? ನಿಮ್ಮ ಯೋಗ್ಯತೆಗೆ ಯಾವತ್ತಾರ ರಾಜ್ಯದಲ್ಲಿ ನಿಮ್ಮ ಸ್ವಂತ ಶಕ್ತಿ ಮೇಲೆ ಅಧಿಕಾರಕ್ಕೆ ಬಂದಿದ್ದೀರೇನ್ರಿ? ರಾಜ್ಯದ ಜನ ಯಾವತ್ತಾರ ನಿಮ್ಗೆ ಮೆಜಾರಿಟಿ ಕೊಟ್ಟಿದ್ದೀರೇನ್ರಿ? ಪಾಪ ಅವರು ಕೂಡ ನೊಂದ್ಕೊಂಡಿದ್ದಾರೆ. ಅವರ ಕನಸು ನನ್ಸಾಗಬೇಕು, ನಮ್ಮ ಕಾರ್ಯಕರ್ತರ ಕನಸು ಕೂಡ ನನ್ಸಾಗಬೇಕು. ಆ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿರ್ತಕ್ಕಂಥ ಹೆಜ್ಜೆಯನ್ನು, ಹೋರಾಟಗಳನ್ನು ಮುಂದಿನ ದಿನಗಳಲ್ಲಿ ನಾನು ಮಾಡ್ತೇನೆ.
ಸರ್, ಹಾಗಾದ್ರೆ ಟ್ವೆಂಟಿ ಟ್ವೆಂಟಿ ಏಟ್ ಅಲ್ಲಿ ಸ್ಪಷ್ಟ ಬಹುಮತ ಬಿಜೆಪಿ ಇರ್ತದೆ ಟ್ವೆಂಟಿ ಟ್ವೆಂಟಿ ಏಟ್.
ಏನಪ್ಪ, ಆ ವಿಶ್ವಾಸದಿಂದ ಕೆಲಸ ಮಾಡಬೇಕು ಅಂತೇಳಿ ಈಗಾಗಲೇ ಸಂಕಲ್ಪ ಮಾಡಿದ್ದೇನೆ.
ಎಷ್ಟು ಸೀಟ್ ಬರ್ತದೆ ಸರ್?
ಹಾಂ,
ಎಷ್ಟು ಸೀಟ್ ಬರ್ತದೆ?
ಒಂದಂತೂ ಸ್ಪಷ್ಟ ಮಾಡಿದ್ರೆ ಲೋಕಲ್ ಬಾಡಿ ಎಲೆಕ್ಷನ್ಗೆ ಮೈತ್ರಿ ಇರಲ್ಲ.
ಯಾಕಂದ್ರೆ ಡಿ ಕೆ ಶಿವಕುಮಾರ್ ಸಹ ಹಂಗೆ ಹೇಳಿದ್ರು ಸರ್.
ಇಪ್ಪತ್ತೆಂಟು
ನೂರ ಮೂವತ್ತೆಂಟು.
ನಾ ಲೋಕಲ್ ಬಾಡಿ ಚುನಾವಣೆಗೆ ಮೈತ್ರಿ ಇರೋದಿಲ್ಲ ಅಂತೇಳಿ ನಾನು ಎಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ, ಎಲ್ಲೂ ಕೂಡ ಹೇಳಿಕೆಯನ್ನು ಕೊಟ್ಟಿಲ್ಲ.
ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆ ಮೈತ್ರಿ ಇರುತ್ತೆ.
ಅಂತಿಮವಾಗಿ ನಮ್ಮ ಪಕ್ಷದ ವರಿಷ್ಠರು, ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡಜಿಯವರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಎಲ್ಲರೂ ಕೂತು ಏನು ಚರ್ಚೆ ಮಾಡಿ ಅಂತಿಮವಾಗಿ ತೀರ್ಮಾನ ತೆಗೆದುಕೊಳ್ತಾರೆ, ಅದಕ್ಕೆ ನಾವು ಬದ್ಧರಾಗಿರ್ತೇವೆ. We don't have any confusion in this regard. Thank you, ಧನ್ಯವಾದ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.